Mandya ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷ ಸ್ಥಾನಕ್ಕೆ ನನ್ನ ಎಲ್ಲ ನಿರ್ದೇಶಕ ಬಾಂಧವರು ಒಗ್ಗೂಡಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಅವ್ರಿಗೆಲ್ಲ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಹಾಗೇನೆ
ಕ್ಲೋಸ್ ಮಾಡಿ.
ಹಾಗೇನೆ ನಾವೆಲ್ಲ ಒಗ್ಗೂಡಿ ಸಂಸ್ಥೆನ ಅಭಿವೃದ್ಧಿಪಡಿಸುವತ್ತ ನಮ್ಮ ಹಾಲು ಒಕ್ಕೂಟನ ರೈತರಿಗೆ ರೈತರಿಗೆ ಒಳ್ಳೇದಾಗೋಂಗೆ ನಾವೆಲ್ಲ ಜೊತೆ ಸೇರಿ ಅಭಿವೃದ್ಧಿಪಡಿಸುವತ್ತ ಹೆಜ್ಜೆ ಹಾಕ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಬಂದಿದ್ದೀವಿ, ಎಲ್ಲರನ್ನೂ ಅಧಿಕಾರಿಗಳ ಸಭೆ ಕರೆದು ಅವರ ಸಲಹೆ ಸೂಚನೆ ತಗೊಂಡು ನಾವು ಮುಂದಿನ ಬೋರ್ಡಲ್ಲಿ ಆ ಸಬ್ಜೆಕ್ಟ್ನ ಇಟ್ಕೊಂಡು ನಮ್ಮದು ಬೆಂಗಳೂರು ಮಾರ್ಕೆಟ್ ಅಭಿವೃದ್ಧಿ ಪಡಿಸುವತ್ತ ಗಮನ ಹರಿಸ್ತೀವಿ ಸರ್. ಈಗ ಬಿಡದಿಲಿದ್ದಂಥ ಯು ಎಚ್ ಡಿ ಪ್ಲ್ಯಾಂಟ್ ಇಲ್ಲಿಗೆ ಶಿಫ್ಟ್ ಆಗಿದೆ. ಇಲ್ಲಿ ಅದನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ. ಮೊದಲು ಅರವತ್ತರಿಂದ ಎಪ್ಪತ್ತು ಸಾವಿರ ಹಾಲು ಹೋಗ್ತಾ ಇತ್ತು. ಈಗ ಬ್ರಿಕ್ಸ್ ಬ್ರಿಕ್ಸ್ ಪ್ಯಾಕೆಟ್ನು ಮಾಡ್ತಾ ಇದ್ದೀವಿ. ಒಂದೂವರೆ ಲಕ್ಷ ಹಾಲಿನ ಮಾರಾಟ ಗುರಿನ ಹೊಂದಿದ್ದೀವಿ ಬ್ರಿಕ್ಸು ಮತ್ತು ಯು ಎಚ್ ಡಿಯಿಂದ. ಈಗ ಅರವತ್ತರಿಂದ ಎಪ್ಪತ್ತಿತ್ತು, ಅದನ್ನು ಡಬಲ್ ಆಗಬೇಕು ಅಂತ ನಾವು ಶ್ರಮ ವಹಿ ನಮ್ಮ ಅಧಿಕಾರಿಗಳು ನಾವು ಎಲ್ಲ ಸೇರಿ ಶ್ರಮವಹಿಸಿ ಮಾಡ್ತಾ ಇದ್ದೀವಿ. ಹಾಗೆಯೇ ನಾವು ಬೆಣ್ಣೆನ ಇಡೋಕ್ಕೆ ಹೊರಗಡೆ ಕಳಿಸ್ತಾ ಇದ್ವಿ. ಡೀಪ್ ಫ್ರಿಡ್ಜ್ ನಮ್ಮಲ್ಲಿ ಸೌಲಭ್ಯ ಇರಲಿಲ್ಲ. ಈಗ ಅದನ್ನೆಲ್ಲ ರೆಡಿ ಮಾಡಿದ್ದೀವಿ. ಇಲ್ಲೇ ಡೀಪ್ ಅದನ್ನು ಬೆಣ್ಣೆ ಶೇಖರಣೆನ ಇಲ್ಲೇ ಮಾಡೋಕ್ಕೆ ಕೆಪಾಸಿಟಿ ಕೂತ್ ಮಾತಾಡಿ ಎಲ್ಲನೇ ತಿಳ್ಕೊಂಡು ಇದು ಮಾಡ್ತೀವಿ ಸರ್.
ಕೆಪಾಸಿಟಿ
ನಮ್ಮಲ್ಲಿ ಎಷ್ಟು ಮಾರ್ಕೆಟ್ ಇದೆ, ಎಷ್ಟು ಬರ್ತಾ ಇದೆ ಬೆಣ್ಣೆ ನೋಡ್ಕೊಂಡು ಮುಂದಕ್ಕೆ ಇನ್ನೂ ಐದು ವರ್ಷದ್ದು ಮುನ್ ಮುಂದಿನ ಐದು ವರ್ಷದ್ದು ಎಷ್ಟು ಬರ್ ಹೆಚ್ಚಾಗ್ಬೋದು ಏನು ಎಲ್ಲ ತಿಳ್ಕೊಂಡು ಅದನ್ನು ಎಸ್ಟಿಮೇಟ್ ಮಾಡಿಸಿ ರೆಡಿ ಮಾಡ್ಸೋದು.
ಎಷ್ಟು?
ನಮ್ಮದು ಎಂಟೂವರೆ ಲಕ್ಷ ಹಾಲಿತ್ತು, ಈಗ ದಿಢೀರಂತ ಹದಿಮೂರು ಲಕ್ಷ ಹಾಲು ಬರ್ತಾ ಇದೆ. ಅದರಿಂದ ಎಲ್ಲ ನಾವು ಹಾಲಿನ ರೂಪದಲ್ಲಿ ಮಾರಾಟ ಆಗ್ತಾ ಇರೋದು ಒಂದು ಐದರಿಂದ ಆರು ಲಕ್ಷ. ಇನ್ನೆಲ್ಲ ಪೌಡ್ರೆ ಮಾಡ್ತಾ ಇದ್ದೀವಿ. ಪೌಡ್ರು ಅಂತ ಬೆಲೆ ಇಲ್ಲದೆ ಇರೋದ್ರಿಂದ ಈಗ ಡಿಮ್ಯಾಂಡ್ ಕಮ್ಮಿ ಇದೆ. ಅದನ್ನು ನೆಕ್ಸ್ಟ್ ಈಗ ಈಗ ಬಂದಿದ್ದೀವಲ್ಲ, ಸಭೆ ಸೇರಿ ಮಾಹಿತಿ ತರಿಸ್ಕೊಂಡು ಮುಂದಿನ ಕ್ರಮ ಕೈಗೊಳ್ತೀವಿ ಸರ್. ಎಲ್ಲ ಮಾಡ್ತಾ ಇದೀವಿ ಸರ್. ಈಗ ನಂದಿನಿ ಅಕ್ವಾನ ನಮ್ಮಲ್ಲೇ ಪ್ಲ್ಯಾಂಟ್ ಮಾಡೋಕ್ಕೆ ಎಲ್ಲ ಪರ್ಮಿಷನ್ ಎಲ್ಲ ತಗೊಂಡಿದ್ದೀವಿ. ಟೆಂಡರ್ ಪ್ರೊಸೆಸ್ಸಲ್ಲಿದೆ. ನಂದಿನಿ ವಾಟರ್ ಇಲ್ಲಿ ಇಲ್ಲೇ ತಯಾರು ಮಾಡೋಕ್ಕೆ ಪರ್ಮಿಷನ್ ತಗೋತಾ ಇದ್ದೀವಿ.
ಇದರೊಟ್ಟಿಗೆ ಈ ದೆಹಲಿನಲ್ಲಿ ಉಪ ಉತ್ಪನ್ನಗಳ ಮಾರುಕಟ್ಟೆ ವಿಚಾರದಲ್ಲಿ ಏನು ಪ್ರಗತಿ ಇದೆ
ಹ್ಞೂ ಸರ್, ಈಗ ನಾವಲ್ಲಿ ಹಾಲು ಮಾತ್ರ ಮಾರಾಟ ಮಾಡ್ತಾ ಇದ್ದೀವಿ ದೆಹಲಿನಲ್ಲಿ.
ದೆಹಲಿನಲ್ಲಿ?
ಐದರಿಂದ ಹತ್ತು ಸಾವಿರ ಇತ್ತು, ಈಗ
ಹಾಂ
ಐವತ್ತು ಸಾವಿರ.
ಐವತ್ತು ಸಾವಿರಕ್ಕೆ ಹೋಗಿದೆ. ಇನ್ನು ಮುಂದೆ ಇನ್ನೂ ಅದು ಹೆಚ್ಚಾಗ್ ಹೆಚ್ಚಾಗುತ್ತೆ ಸರ್.
ಸರ್
ನಾವು ಈಗ ಒಂದು ನೆಕ್ಸ್ಟ್ ಮೀಟಿಂಗಲ್ಲಿ ಸಬ್ಜೆಕ್ಟ್ ಇಡಿಸಿ ಅಲ್ಲಿ ಒಂದು ಸಂಸ್ಥೆ, ವಿದ್ಯಾಸಂಸ್ಥೆ ಮಾಡಿ ರೈತರ ಮಕ್ಕಳಿಗೆ ಫ್ರೀ ಎಜುಕೇಷನ್ ಒಂದಿಷ್ಟು ಪರ್ಸೆಂಟ್ ಅಂತ ಯಾವ ಕೊಟ್ಟು ಅದು ಅಭಿವೃದ್ಧಿ ಪಡಿಸೋಣ ಅಂತ ಪ್ಲ್ಯಾನ್ ಇದೆ
ಹಾಂ
ಸರ್ ಹಿಂದೆ ಹತ್ತು ಕೋಟಿ ಅದಕ್ಕೇನೋ ತೆಗೆದು ಮಡಗಿದಿರಿ ಅಂತ ಹೇಳಿದ್ರಿ.
ಸರ್. ಯಾವತ್ತಕ್ಕೆ
ಭೂಮಿ ಮತ್ತೆ ಅದೇ ಇದೊಂದು
ಇಲ್ಲ ಸರ್, ಆ ಥರ
ಕನ್ಸ್ಟ್ರಕ್ಷನ್ ವಿಚಾರದಲ್ಲಿ
ಕನ್ಸ್ಟ್ರಕ್ಷನ್
ಯಾವ ಆ ಥರ ಯಾವ
ಆ ಥರ ಏನು?
ಬೋರೇಗೌಡರು ಇದರಲ್ಲಿ
ತೆಗ್ದೇನಿಲ್ಲ ಅದು ಸರ್. ಈಗ ಸಂಸ್ಥೆಯಲ್ಲಿ ಅವತ್ತು ಬೇಕಾದಾಗ ಅವತ್ತು ಮಾಡ್ಕೊಂಡು ಇದು ಮಾಡ್ತಾರೆ, ತೆಗ್ದೇನು ಇಟ್ಟಿಲ್ಲ. ಜಾಗ ಇದೆ, ಜಾಗ ಇದೆ,
ಈಗ
ಜಾಗ ಇದೆ ಅದೇ.
ಅಲ್ಲ.
ಚಿಂತೆ ಕೇಳೂರು ನಂದಿನಿ ಪಾರ್ಲರ್ನ ಔಟ್ಲೆಟ್ನ ಕೊಡೋಕೆ ರೆಡಿ ಇದ್ದೀವಿ ಸರ್. ನಮ್ಗೆ ನಮಗೆ ಔಟ್ಲೆಟ್ ಜಾಸ್ತಿ ಆದಷ್ಟು ನಮ್ಮ ವ್ಯಾಪಾರ ಅಭಿವೃದ್ಧಿ
ಏನು
ಅದೇ.
ಆಗುತ್ತೆ
ಏನು ಸೌಲಭ್ಯ ಕೊಡ್ತೀರಿ ಸರ್ ನಿಮ್ಮ ಡೈರಿಯಿಂದ ಹೊಸ ಪಾರ್ಲರ್ ತೆರೆಯೋರಿಗೆ?
ಸರ್. ಪಾರ್ಲರ್ ಮಾಡಿದ್ರೆ ನಾವು ಫ್ರಿಡ್ಜು ಫ್ರಿಡ್ಜ್ ಸಪ್ಲೈ ಕೊಡ್ತೀವಿ, ಕೂಲರ್ಗಳು ಕೊಡ್ತೀವಿ, ಎಲ್ಲ ಆಫ್ ರೈಟ್ಸ್. ಐಸ್ ಕ್ರೀಮ್ ಕೂಲರ್ನ ಆಫ್ ರೈಟಲ್ಲಿ ಕೊಡ್ತೀವಿ. ಎಲ್ಲ ಇದು ಐಸ್ ಕ್ರೀಮ್ದು ಈಗ ಫ್ರೀನೇ ಕೊಡ್ತಾ ಇದ್ದೀವಿ ಕೆ ಎಮ್ ಎಫ್ ವತಿಯಿಂದ ಅದು ಐಸ್ ಕ್ರೀಮ್ದು.
ಹ್ಞೂ, ಸರಿ.
ನಾವು ಎಲ್ಲ ಇದು ಹೆಲ್ಪ್ ಮಾಡ್ತಾ ಇದ್ದೀವಿ ಸರ್.
ಈ ನೋಂದಣಿ
ಮಾಡ್ತಾರಲ್ಲ, ಅಲ್ಲಿ ನಿಮ್ಮ ಉತ್ಪನ್ನಗಳ ಮಾರಾಟದಕ್ಕೆ ಮಾಡೋದಕ್ಕೆ ಅವಕಾಶವಿದೆಯಾ? ಕೊಡ್ತೀರಾ?
ಸರ್, ನಾವು ಹೇಳಿದ್ದೀವಿ, ಯಾರಿಗೆ ಬೇಕಾದ್ರೂ ನೀವು ಕೀಲಾರದಲ್ಲಿ ಒಂದು ಮಾಡಿದ್ದಾರೆ, ಚಂದಗಾಲಲ್ಲಿ ಒಂದು ಮಾಡಿದ್ದಾರೆ, ಏನು ಯಾರು ಅವ್ರ ಇಚ್ಛೆಯಿಂದ ಬರ್ತಾರೆ ಅವ್ರಿಗೆ ಮಾಡ್ತೀವಿ. ಯಾಕಂದರೆ
ಅಲ್ಲ, ಸಹಕಾರ ಸಂಘಗಳಿಗೆ ಅದೊಂದು ಮಾಡಿದ್ರೆ ಅದು ಒಂದಷ್ಟು ನಿಮ್ಮ ಉತ್ಪನ್ನಗಳು ಮಾರಾಟ ಮಾಡ್ಲಿಕ್ಕೆ ಆಗತ್ತೆ, ಅವಕಾಶ ಆಗತ್ತೆ ಅವ್ರಿಗೂ.
ಹ್ಞೂ
ಅದು ಮಾರ ಇದು ಬರುತ್ತೆ.
ನಾವು ಎಲ್ರಿಗೂ ಮಾರಲೇಬೇಕು ಅಂತ ಕಡ್ಡಾಯವಾಗಿ ಹೇಳಿದ್ದೀವಿ ಸರ್. ನಿಮಗೂ ಗೊತ್ತಲ್ಲ, ಹಳ್ಳಿಲಿ ಈಗ ಎಲ್ಲ ಕೆಲವ್ರು ಸಂಘದವ್ರು ಮಾಡೋದು ಮಾಡ್ತಾರೆ, ಕೆಲವು ಸಂಘ ಮಾಡಲ್ಲ. ಅಲ್ಲಿ ಬೋರ್ಡ್ ಸುಪ್ರೀಂ ಇರುತ್ತೆ ಸರ್, ಆ ಬೋರ್ಡ್ ತೀರ್ಮಾನ ತಗೋಬೇಕು.
ನೀವು ಮಾಡ್ಲಿಕ್ಕೆ ರೆಡಿ ಆಗಿದ್ದೀರಾ ನೀವು?
ನಾವು ಕೊಡಕ್ಕೆ ರೆಡಿ ಇದ್ದೀವಿ, ಕೊಟ್ಟಿದ್ದೀವಿ, ಆಗಲೇ ಕೊಡ್ತಾ ಇದ್ದೀವಿ.
ಸಂಘ.